Gulbarga ವಿಶ್ವವಿದ್ಯಾಲಯ ಮೌಲ್ಯಮಾಪನ ವಿಭಾಗಕ್ಕೆ ಕುಲಸಚಿವರು ಕಚೇರಿ ಪರೀಕ್ಷೆ ವಿಭಾಗ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಜಾನ್ ಆಂಟೋನಿ ಅವರು ದಿಢೀರನೆ ಭೇಟಿಯನ್ನು ಕೊಟ್ಟಿದ್ದಾರೆ. ಅಂಕಪಟ್ಟಿಗಾಗಿ ಲೋಕಾಯುಕ್ತ ಎಸ್ಪಿ ಮುಂದೆ ಕಣ್ಣೀರಿಟ್ಟ ಪದವೀಧರೆ. ಇಲ್ಲಿನ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮೌಲ್ಯಮಾಪನ ವಿಭಾಗಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಅವರು ಬುಧವಾರ ಭೇಟಿ ನೀಡಿ ಮೂರ್ನಾಲ್ಕು ವರ್ಷಗಳಿಂದ ಅಂಕಪಟ್ಟಿ ನೀಡದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯ ವಿರುದ್ಧ ಹರಿಹಾಯ್ದಿದ್ದಾರೆ. ಪದವಿ ಪ್ರಮಾಣ ಪತ್ರ ಅಂದರೆ ಕಾನ್ವೊಕೇಶನ್ ಕೊಡಲು ಆಗದಕ್ಕೆ ನಾಚಿಕೆ ಆಗಬೇಕು ಅಂತ ಅವರನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಎರಡನೇ ಟೈಮ್ ಬರ್ತಾ ಇದಾರಂತೆ, ಎರಡನೇ ಟೈಮ್ ಬರ್ಲಿಕ್ಕೆ ಆಗಿ ಹಾ? ನೌಕರಿ ಸಿಕ್ಕೊಂಡೆ ಹಿಂಗೇನೆ. ನೋ ಆಸ್ಕರ್ ನೋಟಿಲ್ಲ.
बोलो जी, बोलो क्या? बोलो, बोलो क्या है?
ಯಾಕಪ್ಪ? ಏನಕ್ಕೆ ಏನು?
ನಾವು ಕೆಲಸ ಮಾಡಿ 41 ಇಯರ್ಸ್ ಸರ್ವಿಸ್. ಇಲ್ಲ.
ಏನ್ ಬೇಕು, ಏನಂತ?
ಇದ್ರೊಳಗೆ ಕಟ್ರಿ ಮೇಡಮ್. SB collect.
ಆಮೇಲೆ ಕಂಟ್ರೋಲರ್ ಸಿಗ್ನೇಚರ್ ಮಾಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಬರ್ದಿದ್ದಾರೆ ನೋಡಿ ಮೇಡಮ್.
ಏನಂತ?
ಅದು ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳಿ ಮೊದಲು ಕಂಟ್ರೋಲರ್.
ಯಾರು ಬರೆದ್ರು ಅದನ್ನ?
ವಿಭಾಗದ ಕಚೇರಿಯಲ್ಲಿ ವರ್ಷಗಳಿಂದ ವಿಲೇವಾರಿ ಆಗದೆ ಬಿದ್ದಿದ್ದ ಅಂಕಪಟ್ಟಿ ಹಾಗೂ ಕಾನ್ವೊಕೇಶನ್ ಕೋರಿ ಬಂದಿದ್ದ ಮನವಿ ಪತ್ರಗಳನ್ನು ನೋಡಿ ದಂಗಾಗಿದ್ದಾರೆ. 2021ರಿಂದ ಅಂಕಪಟ್ಟಿಗಳು ಬಾಕಿ ಇವೆ. ಇದ್ಯಾವ ಲೆಕ್ಕ ಮಾರಾಯರೆ? ಹೀಗಾದರೆ ವಿದ್ಯಾರ್ಥಿಗಳ ಭವಿಷ್ಯದ ಗತಿ ಏನು? ಪದವೀಧರರಿಗೆ ಅಂಕಪಟ್ಟಿ ಕೊಡಲು ಸಮಸ್ಯೆ ಆದರೂ ಏನು ಅಂತ ಮೌಲ್ಯಮಾಪನ ಕುಲಸಚಿವೆ ಮೇಧಾವಿನಿ ಎಸ್ ಕಟ್ಟಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಕಾನ್ವೊಕೇಶನ್ಗಾಗಿ ಎರಡನೇ ಬಾರಿಗೆ ಬಂದಿದ್ದಾಗಿ ಪದವೀಧರ ಅಭ್ಯರ್ಥಿಗಳು ಎಸ್ಪಿ ಅವರ ಗಮನಕ್ಕೆ ತಂದರು. ಮೊದಲನೇ ಬಾರಿ ಅರ್ಜಿ ಸಲ್ಲಿಸಿದಾಗಲೇ ಕಾನ್ವೊಕೇಶನ್ ಕೊಡಬೇಕಿತ್ತು. ಎರಡನೇ ಬಾರಿ ಬಂದಾಗಲೂ ಕೊಡಲು ಆಗಿಲ್ಲವಂದರೆ ನಿಮಗೆ ನಾಚಿಕೆ ಆಗಬೇಕು ಅಂತ ಕಿಡಿಕಾರಿದರು. ಬೀದರ್ನಿಂದ ಬಂದಿದ್ದ ಮತ್ತೊಬ್ಬ ಪದವೀಧರೆ ಕಣ್ಣೀರು ಸುರಿಸ್ತಾ, ಸಾವಿರಾರು ರೂಪಾಯಿ ಶುಲ್ಕವನ್ನು ಕಟ್ಟಿಸಿಕೊಂಡಿದ್ರು ಇಲ್ಲಿಯ ತನಕ ಅಂಕಪಟ್ಟಿ ಕೊಟ್ಟಿಲ್ಲ. ಟೇಬಲ್ನಿಂದ ಟೇಬಲ್ಗೆ ಅಲ್ದಾಡಿಸ್ತಾ ಇದ್ದಾರೆ. ಬೀದರ್ನಿಂದ 3 ಗಂಟೆಗಳ ಕಾಲ ಪ್ರಯಾಣ ಮಾಡಿ ಬರುವ ವೇಳೆಗೆ ಊಟದ ಟೈಮ್ ಆಗಿದೆ ಅಂತ ಎದ್ದು ಹೋಗ್ತಾರೆ. ಹತ್ತಾರು ಬಾರಿ ಮಕ್ಕಳನ್ನು ಕಟ್ಕೊಂಡು ಬರ್ತಾ ಇದ್ರು ನಮ್ಮ ಗೋಳು ಕೇಳ್ತಾ ಇಲ್ಲ ಅಂತ ಹೇಳಿದರು.
2 साल से मार्क्स कार्ड इशू नहीं हुए सर। स्टूडेंट्स हमको पूछ रहे हैं, वहाँ पे आके उनके पेरेंट्स आ रहे हैं सर, उनको पीजी में एडमिशन करना है, उनके मार्क्स कार्ड से यहाँ से नहीं मिले। जॉब होल्डर सर, वो जॉब में वहाँ पे सबमिट करना है कंपनी में, उनको मार्क्स कार्ड यहाँ से इशू नहीं हुए।
ಸಿಗ್ನೇಚರ್ ಅಲ್ಲ, 2022ರಲ್ಲಿ ಏನು ಪೆಂಡಿಂಗ್ ಇದೆ ಅಂದ್ರೆ ಇದು ಯಾವ ಲೆಕ್ಕ ಮಾರಾಯ ಇದು? ಇದು ಯಾವ್ದು 2021 ಇದು? ಈ ತಾರೀಕಲ್ಲ, ಅಕಾಡೆಮಿ ಹೇಳು.
ಸೆಕೆಂಡ್ ಫೋರ್ತ್ ಸೆಮ್ದಾಗ ಬಿಟ್ಟಿರುತ್ತೆ ಸರ್. ಅವ್ರು ಕ್ಲಿಯರ್ ಆಗುತ್ತೆ, ಸಿಸ್ಟಮ್ ಕ್ಲಿಯರ್ ಆಗುತ್ತೆ.
ಸಹಿ ಮಾಡ್ಬೇಕಾ? ಸಹಿ ಮಾಡಿ ನೀವು ಅಲ್ಲಿಗೆ ಮೇಡಮ್ ಕಳಿಸ್ತೀರಿ.
ಕರೆಕ್ಷನ್.
ಅಲ್ಲ, ಎಷ್ಟು ತುಂಬಾ
ಏ, ಉಳ್ದವ್ರೆಲ್ಲ ಇದೆ.
ಭಾಳ ಹಿಂದಿಂದ. ಮತ್ತೆ ಯಾಕೆ ಅದನ್ನ ಯಾರು ಮಾಡ್ಬೇಕು? ಇದನ್ನ ಯಾವಾಗ ಕ್ಲಿಯರ್ ಆಗುತ್ತೆ? ತುಂಬಾ ಲೇಟ್ ಅಂದ್ರೆ ಯಾವಾಗ ಹಿಂದಿನವರೆಗಿದೆ? ಅಕ್ಟೋಬರ್ದೆಲ್ಲ ಇದೆಯಲ್ಲ, ಅಕ್ಟೋಬರ್ 2021ರದ ಇದು.
ಸರ್, ನೇಮ್ ಕರೆಕ್ಷನ್ ಬೇರೆ ಬೇರೆ ಬಂದಿರ್ತಾರೆ ಸರ್. ಹಿಂದಿನೆಲ್ಲ ನೇಮ್ ಕರೆಕ್ಷನ್ ಸಲುವಾಗಿ ಬಂದಿರ್ತಾರೆ, ಡೂಪ್ಲಿಕೇಟ್.
ಆಗಿದೆ.
ಸರ್, ಇನ್ನ 22ರದ ಅದ ಸರ್. ತೆಗೆದು ನೋಡಿದ್ರೆ ಲಾಸ್ಟ್ ಟೈಮ್ ನಾವು ಬಂದಾಕರೆ 22ರದ್ದು ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಅವ್ನು ಮುಂದೆ ಫಾರ್ವರ್ಡ್ ಮಾಡ್ಬೇಕಲ್ಲ ಅವ್ರ ಹತ್ರ, ಅವ್ರು ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಆ ನೋಟ್ ಶೀಟ್ ಮಾಡಿರ್ತಲ್ಲ ಅದರಲ್ಲಿ.
ಏನ್ ಸಮಸ್ಯೆ ಏನ್ ಮೇಡಮ್ ಇಲ್ಲಿ? ಸ್ಟಾಫ್ ಸಮಸ್ಯೆ, ಸ್ಟಾಫ್ ಸಮಸ್ಯೆ ಅಂತ madam. Then what is the
Staff ಅಲ್ಲ, ಪರ್ಮನೆಂಟ್ ಸ್ಟಾಫ್ ಇನ್ನೂ AS ತಗೊಳ್ಬೇಕು ಸರ್.
ಅಲ್ಲ, ನಾನು ಹೇಳೋದು ಮಕ್ಕಳು ಯಾಕೆ ಸಫರ್ ಆಗಬೇಕು? ಯಾಕಂದ್ರೆ ಮಾರ್ಕ್ಸ್ ಕಾರ್ಡ್ ಕೊಟ್ರೆ ಮುಂದೆ ಹೋಗೋದು. ಮತ್ತೆ ಅಲ್ಲಿ ಮುಂದೆ ಹೋಗಕ್ಕೆ ನೀವು ಮಾರ್ಕ್ಸ್ ಕಾರ್ಡ್.
ಪೊಲೀಸ್ ಅಧೀಕ್ಷಕರು SP John Antony, professor Medhavini S Katti, ಕುಲಸಚಿವರು police inspector Rajashekhar, police ಸಿಬ್ಬಂದಿಗಳು ಬಸವರಾಜ್, ಶರಣು, ಸಿದ್ದರಾಮ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.